ಮಲ್ಲಯ್ಯರಂತೆ ಮಲ್ಲರಾಯ. ಏ ಹರಗರ ಹರಗರ ಪರಶಿವ ಗುರುದೇವ, ಶ್ರೀಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಗಂಗಾದೇವಿಯ ತರಬೇಕಂತ ಶಿವರಾಯ, ತುಂಗಭದ್ರಾ ನದಿಗೆ ಬಂದೋ ಮಲ್ಲರಾಯ. ಗಂಗಾದೇವಿಯ ತರಬೇಕಂತ ಶಿವರಾಯ, ತುಂಗಭದ್ರಾ ನದಿಗೆ ಬಂದೋ ಮಲ್ಲರಾಯ. ತುಂಗಭದ್ರಾ ನದಿಗೆ ಬಂದು ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಶಿವರಾಯ. ಸ್ನಾನ ನೇಮಗಳ ಮಾಡಿದರಂತೆ ಮಲ್ಲರಾಯ. ತ್ರಿಶೂಲವಡಿದು ಶಿವರಾಯ, ಮುತ್ತಿನ ಜೋಳಿಗೆ ಮುಂಗೈಲಿಡಿದು ಮಲ್ಲರಾಯ. ಅವರು ಮುತ್ತಿನ ಜೋಳಿಗೆ ಮುಂಗೈಲಿಡಿದು ಮಲ್ಲರಾಯ. ಹರಗರ ಹರಗರ ಪರಶಿವ ಗುರುದೇವ, ಶ್ರೀಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಆ ಆ ಗಂಗದೇವಿ ಗುರುಮಠಕ್ಕೆ ಬಂದು ಶಿವರಾಯ, ದಾನ ಧರ್ಮ ಮಾಡುತ್ತಾರೆ ಮಲ್ಲರಾಯ. ಗಂಗದೇವಿ ಗುರುಮಠಕ್ಕೆ ಬಂದು ಶಿವರಾಯ, ದಾನ ಧರ್ಮ ಮಾಡುತ್ತಾರೆ ಮಲ್ಲರಾಯ.
ಈ ದಿನ ಮೊದಲನೇದಾಗಿ ನನಗೆ ತುಂಬಾ ಸಂತೋಷ ಆಗಿದ್ದೇನೆಂದ್ರೆ, ನಾನು ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ. ತದನಂತರ ತುಂಬಾ ದಿವಸದ ನಂತರ ಇದಕ್ಕೆ ಮೊದಲು ಒಂದು ವಿಶೇಷವಾದ ಆ, ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ನಾಲ್ಕು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಸಹ್ಯಾದ್ರಿ ಉತ್ಸವವನ್ನು ಈ ವರ್ಷ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಹುಪಾಲು ಮುಂದಿನ ತಿಂಗಳು ಮುಂದಿನ ತಿಂಗಳು ನಿಮ್ಮ ಪರೀಕ್ಷಾ ದಿನಗಳನ್ನು ನೋಡಿಕೊಂಡು ತುಂಬಾ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಈಗ ಕೆಲವು ಮೂರ್ನಾಲ್ಕು ದಿನಗಳಿಂದ ತೀರ್ಮಾನ ಆಗಿದೆ. ಆ, ಅಂತರ ಕಾಲೇಜು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಎಲ್ಲ ಪೂರ್ತಿ ಹೆಚ್ಚು ಕಮ್ಮಿ ಮೂರು ಸಾವಿರ ವಿದ್ಯಾರ್ಥಿಗಳು ನಮ್ಮ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಮೂರು ದಿವಸ ಇರ್ತಾರೆ. ನಿಮ್ಮೆಲ್ಲರ ಆ, ಏನು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಅವತ್ತು ನಾವು ನೋಡಲಿಕ್ಕೆ ಬಯಸ್ತೇವೆ. ಈ ವಿದ್ಯಾರ್ಥಿಗಳು, ನಾನು ಕೂಡ ಅಲ್ಯೂಮಿನಿ ಕೂಡ ಓದಿದ್ದೆ.
ತುಂಬಾ ಸೊಗಸಾಗಿ ಒಂದು ಹಾಡನ್ನ ಹೇಳ್ದ. ಮತ್ತೆ ನಾವು ನಾನು ದಿನೇಶ್ ಇದು ಮಾಡಿ ಇನ್ನೊಂದು ಸಂ ಇನ್ನೊಂದು ಹಾಡು ಹೇಳ್ಸೋಣ ಕರೀರಿ ಅಂತ ಹೇಳ್ಬಿಟ್ಟು, ಈ ಜಾನಪದ ಸೊಗಡು ಅನ್ನೋದನ್ನ ನಾವು ಈಗಾಗಲೇ ಮರ್ತು ಬಿಟ್ಟಿದ್ದೀವಿ. ಈಗ ವಿಶೇಷವಾದ ಹಾಡುಗಳನ್ನ ನೀವು ಕೇಳಿದಿರಿ, ಕೇಳ್ತಾನೂ ಇರ್ತೀರಿ. ಆ ಹುಡುಗ ತುಂಬಾ ರಸವತ್ತಾಗಿ ಅದನ್ನ ಹೇಳ್ದ, ತುಂಬಾ ಮನೋರಂಜನೆ ಇತ್ತು. ಆದರೆ ಅದನ್ನ ಹೇಳ್ತಕ್ಕಂತಹ ವಿಧಾನ ಅಷ್ಟು ಸುಲಭ ಅಲ್ಲ. ಈಗಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಸಾಹಿತ್ಯಗಳನ್ನ, ರಾಗವನ್ನ ಯಾರು ಬೇಕಾದ್ರೂ ಹೇಳ್ಬೋದು. ಯಾಕೆಂದ್ರೆ ಅದಕ್ಕೆ ಕಷ್ಟಪಟ್ಟು ಹೇಳ್ಬೇಕಾಗಿರ್ತಕ್ಕಂಥ ಅಗತ್ಯ ಏನು ಇರಲ್ಲ. ಈಗ ನೀವು ಸುಮಾರು ಕೇಳಿದ್ರಿ, ಅಪ್ಪ ಲೂಸಾ, ಅಮ್ಮ ಲೂಸಾ, ಇವೆಲ್ಲ ಹಾಡುಗಳು. ಅದು ಇನ್ನೊಂದು ಯಾವುದು ಇದೆ, ಕತ್ತಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಹೋಗ್ಬಾರದು. ಎಷ್ಟು ಅಸಂಬದ್ಧವಾದ ವಿವರಣೆಗಳು ಇವು ಅಂತಂದ್ರೆ, ಇವನಿಗೆ ಈ ಕತ್ತಲ್ಲಿ ಇವನು ಜಾಮೂನ್ ಯಾಕೆ ತಿನ್ಸಕ್ ಹೋಗ್ಬೇಕು, ಅದು ಕರಡಿ. ಇದು ಎಷ್ಟು ಅಪ್ರಸ್ತುತ ಅಂತಂದ್ರೆ, ಇನ್ನೊಂದು ಯಾವುದೋ ಇದರಲ್ಲಿ ಯಾವುದೋ ಒಂದು ಇನ್ನೊಂದು ಅತಿ ಕೆಟ್ಟದಾಗಿರೋದು ಅಂತ ಕೇಳಿ, ಏನು ಪೌಡ್ರ್ ಹಾಕಳಿ ತಲೆ ಬಾಚ್ಕಳಿ ಅಂತ, ಅದು ಒಂದು ಹಾಡು. ಈ ತರದ ಸಂಸ್ಕೃತಿ ನಮ್ಮ ಯುವ ಜನತೆಯ ಮೇಲೆ ಬಿದ್ದರೆ ಮುಂದಿನ ಪರಿಣಾಮ ಏನಾಗ್ಬೋದು ಅನ್ನೋದಕ್ಕೆ ಕೆಲವಾರು ಉದಾಹರಣೆಗಳಿವೆ. ಆಗ ಏನು ನಮ್ಮ ಭಾವನೆಗಳೇನು, ನಮ್ಮ ಸಂಸ್ಕೃತಿ ಏನು, ನಾವು ಯಾವ ಸಾಂಸ್ಕೃತಿಕ ನೆಲೆಗಟ್ಟಿನಿಂದ ಬಂದಿದ್ದೀವಿ ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ಮೊದಲು ನಮ್ಮ ತನವನ್ನು ನಾವು ತಿಳ್ಕೋಬೇಕು, ನಮ್ಮ ನಾಗರಿಕತೆಯನ್ನು ನಾವು ತಿಳ್ಕೋಬೇಕು, ನಾವು ಯಾವ ಸಂಸ್ಕೃತಿನಲ್ಲಿ ಬೆಳೆದು ಬಂದ್ವಿ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು. ಇವತ್ತು ಮನುಷ್ಯ ಇಷ್ಟೊಂದು ಕೆಡಲಿಕ್ಕೆ ಕಾರಣ ಅಥವಾ ಕೆಡ್ತಾ ಇರೋದಕ್ಕೆ ಕಾರಣ, ಅಥವಾ ನಮ್ಮ ನಿಜವಾದ ಟ್ರ್ಯಾಕ್ ಬಿಟ್ಟು ಬೇರೆ ಕಡೆಗೆ ಹೋಗ್ತಕ್ಕಂಥ ಮೀಡಿಯಾನ ನಾವು ಯಾವ ಮಟ್ಟಕ್ಕೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ನಿಮ್ಮ ಮುಂದಿನ ಭವಿಷ್ಯ ಇರ್ತದೆ. ಮೊಬೈಲು ಕೆಟ್ಟದು ಅಂತ ನಾನು ಹೇಳಲ್ಲ, ಒಳ್ಳೇದು ಅಂತಲೂ ಕೂಡ ನಾನು ಅದನ್ನ ಹೊಗಳಲಿಕ್ಕೆ ಇಷ್ಟಪಡೋಲ್ಲ. ಬೇಕಾಗಿರ್ತಕ್ಕಂತಹ ವಿಷಯಗಳನ್ನ ಮಾತ್ರ ನೀವು ಅದನ್ನ ಅಳವಡಿಸ್ಕೋಬೇಕು. ಅದು ನಿಜವಾದ ಸಂಸ್ಕೃತಿ. ಏನ್ ನಿಂಗಮ್ಮ ಚೆನ್ನಾಗಿದೆಯಾ ಅಂತ ಕೇಳ್ತಾರಂತೆ. ಅವರು ಎಕ್ಸ್ಪೆಕ್ಟ್ ಮಾಡಿದ ಉತ್ತರ ಬೇರೆ, ಏನ್ ಚೆನ್ನಾನೋ ಏನಪ್ಪ ನಿಮ್ಮಂಗಿಲ್ಲ, ಆ ತರ ಉತ್ತರ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಆದ್ರೆ ಆ ನಿಂಗಮ್ಮ ತದ್ವಿರುದ್ಧವಾಗಿ ಹೇಳ್ತಾಳೆ, ನಾನೇನೋ ಚೆನ್ನಾಗಿದ್ದೀನಿ ಕಣಪ್ಪ, ನೀನ್ ಚೆನ್ನಾಗಿದ್ಯಾ ಅಂತ ಹೇಳ್ತಾಳೆ. ಅವ್ರಿಗೆ ಆಶ್ಚರ್ಯ ಆಗುತ್ತಂತೆ, ಯಾಕೆ ಕೇಳ್ತಾಳೆ, ಅಲ್ಲಪ್ಪ ತಿನ್ನ ಇಷ್ಟು ಅನ್ನಕ್ಕೆ ಊರ್ ಬಿಟ್ಟು ಹೋಗ್ಬಿಟ್ಟೆನೋ, ದೇಶಾಂತರ ಹೋಗ್ಬಿಟ್ಟೆನೋ. ಅವ್ರು ಏನ್ ತಿಳ್ಕೊಂಡ್ರು, ಹತ್ರ ಸೂಟ್ ಇದೆ, ಬೂಟ್ ಇದೆ, ದುಡ್ಡಿದೆ, ಎಲ್ಲ ಇದೆ, ನಾನು ಚೆನ್ನಾಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಆದ್ರೆ ಇದಕ್ಕಿಂತ ಸುಖವಾಗಿರ್ತಕ್ಕಂಥದ್ದು ಯಾವುದು ಅಂತಂದಾಗ ನಿಂಗಮ್ಮ ತುಂಬಾ ಸುಂದರವಾಗಿ ಹೇಳ್ತಾಳೆ, ಏನಿದ್ರೇನಪ್ಪ ತಿನ್ನ ಇಷ್ಟು ಅನ್ನಕ್ಕೆ ದೇಶಾಂತರ ಹೋಗ್ಬಿಟ್ಟೇನೋ, ನಿಂದು ಒಂದು ಬಾಳೇನೋ, ನಿಂದು ಒಂದು ಬದುಕೇನೋ.
ಅಂದ್ರೆ ನಾವು ಎಷ್ಟೇ ವಿದ್ಯಾವಂತರಾಗ್ಲಿ, ಎಷ್ಟೇ ಜಾಣರಾಗಿರ್ಲಿ, ಯಾವುದೇ ಉನ್ನತ ಸ್ಥಾನಗಳನ್ನ ಅಲಂಕರಿಸಿರ್ಲಿ, ಯಾವತ್ತೂ ಕೂಡ ನಾವು ನಡೆದು ಬಂದ ದಾರಿನ, ಆಮೇಲೆ ನಮ್ಮ ಗ್ರಾಮೀಣ ಸೊಗಡನ್ನ ಬಿಡಬಾರ್ದು. ನೀವು ಯಾವತ್ತೂ ಸಂಪೂರ್ಣವಾಗಿ ನಾಗರಿಕತೆ, ಈ ಅರ್ಬನೈಸೇಷನ್ ಇಂದ, ಇಂಡಸ್ಟ್ರಿಯಲೈಸೇಷನ್ ಇಂದ ನೀವೇನು ಸಂಪೂರ್ಣವಾಗಿ ನಿಮ್ಮ ಹಳ್ಳಿಯ ಸೊಗಡನ್ನ ನಾವು ಮರಿತೀವಿ, ಅವತ್ತು ನಮ್ಮ ಅಂತ್ಯದ ದಾರಿಯ ಮೊದಲ ಹೆಜ್ಜೆ ಇಡ್ತೀವಿ ಅಂತಕ್ಕಂತಹ ಭಾವನೆ ನನ್ನಲ್ಲಿದೆ.
ಕೊಡಲವ್ವ ಎಲೆಗೌರ ನಿನ್ನ, ಲಿಂಗಾಯತರಿಗೆ ಕೊಡಲೇನೆ ಎಲೆಗೌರ ನಿನ್ನ, ಲಿಂಗಾಯತರಿಗೆ ಕೊಡಲೇನೆ ಎಲೆಗೌರ ನಿನ್ನ, ಆ ಲಿಂಗಾಯತರ ಲಿಂಗ ಪೂಜೆ ನಾ ಮಾಡಲಾರೆ, ಆ ಲಿಂಗಾಯತರ ಲಿಂಗ ಪೂಜೆ ನಾ ಮಾಡಲಾರೆ. ಹುಟ್ಟಿ ಬಂದೆಲ್ಲ ಸಿರಿಗೌರ ಭೂಲೋಕಕ್ಕೆ ನೀನು, ಹುಟ್ಟಿ ಬಂದೆಲ್ಲ ಸಿರಿಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲವ್ವ ಎಲೆಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲೆಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲೆಗೌರ ನಿನ್ನ. ಧನ್ಯವಾದ.
Bapuji Nagar G F D C college. ದ್ವಿತೀಯ ಬಹುಮಾನ ದ್ವಿತೀಯ ಮೋಹನ್ ಬಹುಮಾನ ಡಿ ಎಸ್ ಕಲಾ ಮತ್ತು ವಿಜ್ಞಾನ ಕಾಲೇಜು. ಮುಂದಿನ ತಯಾರಿ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಪ್ರಥಮ ಬಹುಮಾನ ಎಟಿಎನ್ಸಿ ಕಾಲೇಜು ತಂಡ ಶಿವಮೊಗ್ಗ. ಪ್ರಥಮ ಬಹುಮಾನ ಎಟಿಎನ್ಸಿ ಕಾಲೇಜು ತಂಡ ಶಿವಮೊಗ್ಗ. ಶಿವಮೊಗ್ಗ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಕಾಲೇಜು ಶಿವಮೊಗ್ಗ. ಪ್ರಥಮ ಸಮೂಹ ಗಾಯನ ತಂಡದವರು ಎಲ್ಲ ಬರ್ಬೇಕಂತ ಕೇಳ್ಕೊಳ್ತೇನೆ. ಸಮೂಹ ಗಾಯನ ದ್ವಿತೀಯ ಸ್ಪರ್ಧೆ. ದ್ವಿತೀಯ ಬಹುಮಾನ ಸಹ್ಯಾದ್ರಿ ಕಲಾ ಕಾಲೇಜು ಶಿವಮೊಗ್ಗ. ಪ್ರಥಮ ಬಹುಮಾನ ಸಂತ ಜೋಸೆಫರ ಕಾಲೇಜು ಚಿಕ್ಕಮಗಳೂರು. ಪ್ರಥಮ ಬಹುಮಾನ ಸಮೂಹ ಗಾಯನದಲ್ಲಿ ಪ್ರಥಮ ಬಹುಮಾನ ಸಂತ ಜೋಸೆಫರ ಕಾಲೇಜು ಚಿಕ್ಕಮಗಳೂರು. ನೃತ್ಯ ಸ್ಪರ್ಧೆಗಳು, ಸಮೂಹ ನೃತ್ಯ ಸ್ಪರ್ಧೆಗಳು. ತೃತೀಯ ಬಹುಮಾನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಗಟಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಗಟಿ. ಸಮೂಹ ನೃತ್ಯ ಸಮೂಹ ನೃತ್ಯ ಸಮೂಹ ನೃತ್ಯ ಜಿಎಫ್ಟಿಸಿ ಯಗಟಿ ಕಾಲೇಜವರು ಬೇಗ ಬೇಗ ಸ್ಟೇಜ್ ಮೇಲೆ ಬರಬೇಕು. ಜಿಎಫ್ಟಿಸಿ ಯಗಟಿ ಕಾಲೇಜವರು. ದ್ವಿತೀಯ ಬಹುಮಾನ ಜಿಎಫ್ಟಿಸಿ ಎನ್ಆರ್ಪುರ. ಜಿಎಫ್ಟಿಸಿ. ಎಲ್ಲರೂ ಎರಡು ನಿಮಿಷ ಇರಬೇಕು, ಮುಗೀತು ಪ್ರೋಗ್ರಾಮ್. ನಿಮಿಷ ಸ್ವಲ್ಪ ಎರಡೇ ನಿಮಿಷ. ವಿದ್ಯಾರ್ಥಿಗಳಲ್ಲಿ ವಿನಂತಿ, ಎರಡು ನಿಮಿಷ. ಅವಕಾಶಕ್ಕಾಗಿ ಧನ್ಯವಾದಗಳು.
ಸಾರಂಗ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಒಳ್ಳೆಯ ಉತ್ತಮವಾದ ಕೆಲಸವನ್ನು ಮಾಡಿದ್ದೀರಿ. ಅದರಲ್ಲೂ ನಮ್ಮ ಹಳೆಯ ವಿದ್ಯಾರ್ಥಿ ಆಗಿರ್ತಕ್ಕಂಥ Gopinath S doctor S M Gopi Gopinath ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ನಮ್ಮ ಹಳೆಯ ವಿದ್ಯಾರ್ಥಿ ಬಹಳ ಒಳ್ಳೆಯ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಕಲೆ ನಶಿಸುತ್ತಿರತಕ್ಕಂಥ ಎಲ್ಲ ಕಲೆಯನ್ನು ಉಳಿಸಬೇಕಾದರೆ ಇಂತಹ ಕಾರ್ಯಕ್ರಮಗಳು ಮುಖ್ಯ. ಅದರಲ್ಲಿ ವಿಶ್ವವಿದ್ಯಾನಿಲಯಗಳು ಹಾಗೂ ಕಾಲೇಜುಗಳು ಆ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗಬೇಕಂತ ಹೇಳಿ ಕೇಳಿಕೊಳ್ಳುತ್ತಾ ಈ ಒಂದು ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಪರ್ಧಿಗಳಿಗೂ, ಎಲ್ಲ ನಮ್ಮ ಅಧ್ಯಾಪಕರಿಗೂ, ಮತ್ತೆ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ವಿಶ್ವವಿದ್ಯಾನಿಲಯದ ಕುಲಸಚಿವರಾಗಿರ್ತಕ್ಕಂತಹ doctor S M Gopinath sir ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ಲ ಈ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಸಂಯೋಜಕರಾದ ಕೇತನ ಆರ್ತಿ ಇವರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ನೆಚ್ಚಿನ ಅಧ್ಯಾಪಕರು, ಅಧ್ಯಾಪಕೇತರ ಬಂಧುಗಳು ಹಾಗೂ ವಿವಿಧ ಕಾಲೇಜುಗಳಿಂದ ನಮ್ಮ ಮೇಲೆ ಗೌರವವಿಟ್ಟು ಆಗಮಿಸಿ ತಮ್ಮ ಎಲ್ಲ ಸ್ಪರ್ಧೆಗಳನ್ನ ಇಲ್ಲಿ ಬಂದು ನೀವು ಇಲ್ಲಿ ಸ್ಪರ್ಧೆಗಳನ್ನ ಭಾಗವಹಿಸಿ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅಂತಿದ್ದೇವೆ. ಇದಲ್ಲದೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾನು ಎಲ್ಲ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭ ಸಂಜೆ, ಧನ್ಯವಾದಗಳು.